ದಾನವ ಮಾಡೋ ಧರ್ಮವನರಿಯದೆ ನಿನಗಾಗಿ ಬಂದಂತ ಶ್ರೀರಾಮ ಪಟ್ಟಕ್ಕೆ ದಾನವ ಮಾಡೋ. ದಾನವ ಮಾಡೋ ಧರ್ಮವನರಿಯದೆ ನಿನಗಾಗಿ ಬಂದಂತ ಶ್ರೀರಾಮ ಪಟ್ಟಕ್ಕೆ ದಾನವ. ಏನಪ್ಪಾ ಅಂದ್ರೆ ಹಾರ್ಮೋನಿಯಂ ನಮ್ದು ಹಳೇದಾಗಿತ್ತು, ಅದಕ್ಕೋಸ್ಕರ ಹೊಸ ತರಿಸಿದೀವಿ.
ಎಲ್ಕ ನೈಂಟಿ ವರ್ಷ
ಈ ರೀತಿ ಪ್ರತಿಯೊಬ್ರು ಹಳ್ಳಿಲಿ ಪ್ರತಿಯೊಬ್ರು ಸೇರಿ ಆಚರಣೆಗಳನ್ನ ಮಾಡಿ ಹಳ್ಳಿಯಿಂದಾನೇ ಆಚರಣೆ ಇವತ್ತು ಉಳಿದಿರೋದು. ಹಳ್ಳಿನೇ ಫಸ್ಟ್, ಹಳ್ಳಿನೇ ಲಾಸ್ಟ್ ಎಲ್ರಿಗೂ. ನಿನ್ ನಿನ್ನ ಹೆಸರೇನೋ?
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಈ ವರ್ಷ ನೋಡಿ ಮಸ್ತಾಗಿರುತ್ತೆ ಮಾತ್ರ. ನಮ್ಮ
ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ನಮ್ಮೂರು ಕಿಚಾಯಿಸೋದು
ಇರ್ಲ, ಇರು, ಆಫ್ ಮಾಡ, ಇರು, ಆಫ್ ಮಾಡ, ಇರು, ಆಫ್ ಮಾಡ.
ಹೆಂಗಿತ್ತು?
ಅನ್ಸೈತೆ ನಿಮ್ಗೂನು. ಅದನ್ನ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಮೈ ಜುಮ್ ಅಂದೇ ಅನ್ಸುತ್ತೆ.
ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮೂರಲ್ಲಿ ಪ್ರತಿ ವರ್ಷ ಕೂಡ ತಪ್ಪದೇನೆ ಒಂದು ಆಚರಣೆನ ಮಾಡ್ಕೊಂಡ್ ಬಂದಿದ್ದೀವಿ.
ಸಂಕ್ರಾಂತಿ ಹಬ್ಬದಲ್ಲಿ.
ನನಗೆ ಗೊತ್ತಿರೋ ಪ್ರಕಾರ, ನಾನು ಕೇಳಿರೋ ಪ್ರಕಾರ ಇದನ್ನ ಸುಮಾರು ನೂರು ವರ್ಷಗಳಿಂದನೂ ಮಾಡ್ತಾ ಇದ್ದಾರೆ. ನಮ್ಮ ತಾತ, ನಮ್ಮ ಮುತ್ತಾತ ಅಥವಾ ನಮ್ಮ ತಂದೆಯವರು, ಈ ತರ ಎಲ್ಲರೂ ಪ್ರತಿಯೊಬ್ರು ಕೂಡ ಪ್ರತಿ ವರ್ಷ ಮಿಸ್ ಮಾಡದೆ ಮಾಡ್ತೀವಿ ಈ ಆಚರಣೆನ. ಆಚರಣೆ ಏನು ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಈ ರೀತಿ ರಾಮನ್ ಫೋಟೋ ಮತ್ತೆ ಅದ್ರ ದೀಪನ ಹಿಡ್ಕೊಂಡು ಪ್ರತಿ ಮನೆ ಮನೆಗೆ ಹೋಗ್ತೀವಿ. ಪ್ರತಿಯೊಬ್ರು ಕೂಡ ಕಾಲ್ ತೊಳೆದು ಪೂಜೆ ಮಾಡ್ತಾರೆ. ಈ ತರ ಪ್ರತಿಯೊಂದು ಮನೆ ಹತ್ರ ಕೂಡ ಪ್ರತಿಯೊಬ್ರು ಕೂಡ ಈ ರೀತಿ ಕಾಲ್ ತೊಳೆದು ಬಂದವ್ರಿಗೆ ಆ ದೀಪಕ್ಕೆ ಎಣ್ಣೆ ಬಿಟ್ಟು ಆ ದೇವ್ರಿಗೆ ಸಣ್ಣ ಮಾಡ್ಕೊಂಡು ರಾಮನ್ ಫೋಟೋಗೆ ಈ ರೀತಿ ಪೂಜೆ ಮಾಡ್ತಾರೆ ನೋಡಿ. ಇಲ್ಲಿ ನಮ್ಮ ಅಜ್ಜಿ ಇದ್ದಾರೆ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಕೇಳೋಣ ಬನ್ನಿ, ಎಷ್ಟು ವರ್ಷದಿಂದ ಈ ಪೂಜೆನ ಮಾಡ್ತಾ ಇದ್ದಾರೆ, ಈ ರೀತಿ ಆಚರಣೆಗಳನ್ನ ಮಾಡ್ಕೊಂಡ್ ಬರ್ತಾರೆ ಅಂತ ಕೇಳೋಣ ಬನ್ನಿ. ಅಜ್ಜಿ, ಈಗ ನೀನು ಪೂಜೆ ಮಾಡ್ತಾ ಇದೀವಲ್ಲ, ಎಷ್ಟು ವರ್ಷದಿಂದ ಮಾತಾಡ್ತಾ ಮಾಡ್ತಾ ಇದಾರೆ ಈ ಪೂಜೆನ ಅಂತ ಗೊತ್ತಾ ನಿಮ್ಗೆ?
ಮೂವತ್ತು ವರ್ಷದಿಂದ ಮಾಡ್ತಾರೆ ನಾವು. ನಾನ್ ಬಂದೆ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ.
ಹ್ಮ್ ಹಾ
ಇದು ಅದ್ರ ಮೊದ್ಲೇ ತಾವಿನೂ ಮಾಡ್ತಾ ಇದ್ರು ನಮ್ಮ ಅತ್ತ ಮುತ್ರ ಇದ್ದ ತಾವಿಂದ್ಲುವೆ.
ಹಾ
ಇವಾಗ ನಮ್ಮ ಯಜಮಾನ್ರು ಇದ್ದ ತಾವಿನೂ ಮಾಡ್ತಿದ್ವಿ. ನಮ್ಮ ಮಕ್ಕಳ ತಲೆ ನಡೀತಾ ಇದು.
ಪ್ರತಿ ವರ್ಷನೂ ಮಾಡ್ತೀವಲ್ವಾ?
ಹ್ಮ್, ಪ್ರತಿ ವರ್ಷನೂ ಮಾಡ್ತೇವೆ.
ಯಾವ ರೀತಿ ಮಾಡ್ತಾರೆ ಸಂಜೆ ಬೆಳಿಗ್ಗೆ?
ಸಂಜೆ ಬೆಳಿಗ್ಗೆ ಅಂದ್ರೆ ಇಷ್ಟೊತ್ತೆಲ್ಲ ಪೂಜೆ ಮಾಡ್ಕೊತಾರೆ ಎಲ್ರ ಮನೆ ತವೆ.
ಹಾ
ಕಾಲ್ ತೊಳೆದು ದೇವ್ರಿಗೆ ನಮಸ್ಕಾರ ಮಾಡ್ತಾರೆ ಫೋಟೋಕ್ಕೆ. ಅದಾಯ್ತಲೆ ಬೆಳಿಗ್ಗೆ ನೆಕ್ಸ್ಟು ಆ ಬೆಳಗಾನ ತಿಂಡಿ ತೀರ್ಥ ಮಾಡಿ ಎಲ್ಲಾರ್ಗೂ ಪೂಜೆ ಮಾಡಿ ಮಂಗಳಾರತಿ ಕೊಟ್ಟು ತಿಂಡಿ ಕೊಡ್ತಾರೆ.
ಬರೀ ಪೂಜೆ ಅಲ್ಲದೆ ಭಜನೆ ಕೂಡ ಮಾಡ್ತೀವಿ. ರಾತ್ರಿ, ಈಗ ರಾತ್ರಿ ಟೈಮ್ ಮಾಡ್ತಾ ಇದೀವಿ. ಮತ್ತೆ ಸಂಕ್ರಾಂತಿ ಹಬ್ಬದ ಬೆಳಿಗ್ಗೆ ಬೆಳಿಗ್ಗೆ ಕೂಡ ಭಜನೆನ ಮಾಡ್ತೀವಿ. ಎಲ್ಲಾ ವಿಡಿಯೋನು ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಬನ್ನಿ, ಎಲ್ಲರೂ ಭಜನೆನ ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಯಾವ ರೀತಿ ಭಜನೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ, ಭಜನೆ ಜೊತೆ ಜಾಯಿನ್ ಆಗೋಣ.
ದಾನವ ಮಾಡೋ ಧರ್ಮವನರಿಯದೆ ನಿನಗಾಗಿ ಬಂದಂತ ಶ್ರೀರಾಮ ಪಟಕ್ಕೆ ದಾನವ ಮಾಡೋ.
ದಾನವ ಮಾಡೋ ಧರ್ಮವನರಿಯದೆ ನಿನಗಾಗಿ ಬಂದಂತ ಶ್ರೀರಾಮ ಪಟಕೆ ದಾನವ ಮಾಡೋ.
ಬಡವರ ಕಂಡರೆ ನಿಂದಿಸಬೇಡ,
ಬಡವರ ಕಂಡರೆ ನಿಂದಿಸಬೇಡ,
ಬಡವರ ಕಂಡರೆ ನಿಂದಿಸಬೇಡ,
ಬಡವರ ಕಂಡರೆ ನಿಂದಿಸಬೇಡ,
ಮಂದಿಯ ಕಂಡರೆ ಮಸಕಲು ಬೇಡ,
ಮಂದಿಯ ಕಂಡರೆ ಮಸಕಲು ಬೇಡ, ದಾನವ ಮಾಡೋ ಧರ್ಮವನರಿಯದೆ ನಿನಗಾಗಿ ಬಂದಂತ ಶ್ರೀರಾಮ ಪಟಕೆ ದಾನವ ಮಾಡೋ.
ಪುರಂದರ ವಿಠಲನ ಸ್ಮರಣೆಯ ಮಾಡೋ,
ಪುರಂದರ ವಿಠಲನ ಸ್ಮರಣೆಯ ಮಾಡೋ,
ಪುರಂದರ ವಿಠಲನ ಸ್ಮರಣೆಯ ಮಾಡೋ,
ಪುರಂದರ ವಿಠಲನ ಸ್ಮರಣೆಯ ಮಾಡೋ,
ದಾನವ ಮಾಡೋ ಧರ್ಮವನರಿಯದೆ ನಿನಗಾಗಿ ಬಂದಂತ ಶ್ರೀರಾಮ ಪಟಕ್ಕೆ ದಾನವ ಮಾಡೋ.
ದಾನವ ಮಾಡೋ ಧರ್ಮವನರಿಯದೆ ನಿನಗಾಗಿ ಬಂದಂತ ಶ್ರೀರಾಮ ಪಟಕೆ ದಾನವ ಮಾಡೋ.
ಏನಪ್ಪಾ ಅಂದ್ರೆ ಹಾರ್ಮೋನಿಯಂ ನಮ್ದು ಹಳೇದಾಗಿತ್ತು, ಅದಕ್ಕೋಸ್ಕರ ಹೊಸ ತರಿಸಿದ್ದೀವಿ. ಸ್ವಲ್ಪ ಲೇಟ್ ಆಯ್ತು, ಅನ್ಬಾಕ್ಸಿಂಗ್ ನಡೀತಾ ಇದೆ ಇವಾಗ. ನೋಡಿ ಹೊಸ ಹಾರ್ಮೋನಿಯಮ್ಮು ಇವರೇ ತಂದಿರೋದು, ಹೊಸ ಹಾರ್ಮೋನಿಯಮ್ಮು ಬೆಂಗಳೂರಿಂದ. ಅಣ್ಣ ಓಪನ್ ಮಾಡಿ.
ಬೇಕು.
ಹೊಸ ಹಾರ್ಮೋನಿಯಂ ತುಂಬಾ ವರ್ಷ ಆಗಿತ್ತು ಹಳೇದಾಗಿ.
ಐಟಮ್ ಗೊತ್ತಲ್ಲ,
ಇಂಟ್ರೊಡ್ಯೂಸ್ ಮಾಡಿ ಬೇರೆ.
ಇದು
ಆಕ್ಚುಲಿ ನನಗೆ ಬಹಳ ಖುಷಿ ಇದೆ, ಯಾಕೆಂದ್ರೆ ನಾನು ತಗೊಳ್ಬೇಕು ಕಲಿಯಕ್ಕೆ ಅಂತಿದ್ದೆ, ತಂದಿದ್ದಾರೆ, ಇದನ್ನೇ ಮಡಿಕೊಂಡು ಕಲಿಬೋದು. ಅದು ತೋರಿಸಿ ಅಣ್ಣ, ಎಕ್ಸ್ಪ್ಲೇನ್ ಮಾಡಿ.
ತಾಳ
ತಾಳ ಅಂತಾರದನ್ನ ನೋಡಪ್ಪ, ಇದು ಓಪನ್ ಮಾಡಿ.
ಅದು ತೆಗೀದ್ ಕಾಣಿಸಲ್ಲ.
ಇಲ್ಲಿ ಎಲ್ಲಾರ್ಗಿಂತ ಎಕ್ಸ್ಪರ್ಟು ಹಾರ್ಮೋನಿಯಂ ಬಾರ್ಸೋದ್ರಲ್ಲಿ ಸದ್ಯಕ್ಕೆ ಇವರೇ.
ಅಂದ್ರೆ ಅರ್ಥ
ನಾನ್ ಕಲ್ತ್ಕೋಬೇಕು ಅಂತಿದ್ದೀನಿ.
ಇಟ್ಕೊಳ್ಳಿ ಸರ್.
ಇಷ್ಟೊಂದು ತಾಳಗಳು ತರಿಸಿದಾರೆ, ಎಲ್ರು ಬಡಿಲಿ ಅಂತ. ಬೆಳಿಗ್ಗೆ ಎಲ್ಲಾರು ಜಾಯ್ನ್ ಆಗ್ತಾರೆ, ತೋರಿಸ್ತೀನಿ.
ಬೆಳಿ ಬೆಳಿಗ್ಗೆನೆ ಪ್ರಸಾದ ಕೊಡ್ಬೇಕು, ಅದಕ್ಕೋಸ್ಕರ ರಾತ್ರಿ ಎಲ್ಲ ಅಡುಗೆ ಮಾಡ್ತಾರೆ ಎಲ್ಲರೂ ಸೇರಿ, ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ರಾತ್ರಿ ಎಲ್ಲ ಕಾದು ಬೆಳ್ ಬೆಳಿಗ್ಗೆ ಮತ್ತೆ ಭಜನೆ ಮಾಡಿ ಭಜನೆನ ಮುಗಿಸಿ ಆಮೇಲೆ ಪ್ರಸಾದನ ಎಲ್ರಿಗೂ ಕೊಡ್ತೀವಿ. ವಿಡಿಯೋ ನೋಡಿದ್ರಲ್ಲ, ಈ ರೀತಿ ನಮ್ಮೂರಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸೇರ್ಕೊಂಡು ಈ ರೀತಿ ಒಂದು ಸಂಪ್ರದಾಯನ ಮಾಡ್ಕೊಂಡು ಇದುವರೆಗೂ ಬರ್ತಾ ಇದೀವಿ. ನೋಡಿ ಎಷ್ಟು ಜನ ಹುಡುಗರು ಇದಾರೆ ಆಲ್ಮೋಸ್ಟ್. ತೋರ್ಸುರವಲ್ಲ ಎಲ್ಲಾರನ್ನೂ ತೋರ್ಸು. ಇವರೆಲ್ಲ ನಮ್ಮ ನಮ್ಮೂರವರೇ, ನಮ್ಮ ಅಣ್ಣ ತಮ್ಮದಿರ ಎಲ್ರು.
ಶ್ರೀಮನ್ ಫೋಕಸ್ ಮಾಡಪ್ಪ.
ಇಲ್ಲೇನಪ್ಪಾ ಅಂದ್ರೆ ಹಳ್ಳಿಲಿರೋ ಹುಡುಗರು ಮಾತ್ರ ಅಲ್ಲ, ಆಕ್ಚುಲಿ ಇವರೆಲ್ಲರೂ ಬೆಂಗಳೂರಲ್ಲಿ ಇದ್ದಾರೆ. ಬೆಂಗಳೂರಿಂದ ಇದೊಂದು ಪ್ರೋಗ್ರಾಮ್ಗೋಸ್ಕರನೇ ಎಲ್ಲರೂ ರಜಾಕ್ ಬಂದಿದ್ದಾರೆ. ಅದು ಬಹಳ ಖುಷಿ ಇದೆ. ನಮ್ಮೂರ್ ಪ್ರತಿ ವರ್ಷ ಮಿಸ್ ಮಾಡ್ದಂಗ್ ಮಾಡ್ತೀವಿ. ನನಗ್ ಗೊತ್ತಿರೋ ತರ ಬನ್ನಿ, ಆಗಿನಿಂದನೂ ಮಾಡ್ಕೊಂಡ್ ಬಂದಿರೋರು ಇದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಕೇಳೋಣ, ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಮತ್ತೆ ಎಷ್ಟು ವರ್ಷದಿಂದ ಮಾಡಿದ್ದಾರೆ ಅನ್ನೋದನ್ನ ಆ, ಕೇಳೋಣ ಬನ್ನಿ ಅವ್ರ ಹತ್ರನೇ. ರಾಹುಲ್,
ಸಂಕ್ರಾಂತಿ ಹಬ್ಬದ ಸುಗ್ಗಿಯ ಸಂಭ್ರಮ ಇದು. ನಮ್ಮ ತಾತಿಯರು, ನಮ್ಮ ತಂದೆಗಳು ಹಾಗೂ ಹಿರಿಯರು ಎಲ್ಲ ಸೇರಿ ಭಜನಾ ಕಾರ್ಯಕ್ರಮ ಇಟ್ಕೊಂಡು ನಾವು ಪ್ರತಿ ವರ್ಷವೂ ಗ್ರಾಮದಲ್ಲಿ, ಸಂಪಳ್ಳಿ ಗ್ರಾಮ, ಮಂಡ್ಯ ತಾಲೂಕು, ಪ್ರತಿ ಗ್ರಾ ಗ್ರಾಮದಲ್ಲೂ ಇದೇ ರೀತಿ ನಡಿಬೇಕು. ಭತ್ತನೇ ಆಗಲಿ, ಒಂದು ರಾಗಿನೇ ಆಗಲಿ, ಸಂಭ್ರಮದಿಂದ ಆಚರಿಸ್ಕೊಂಡು ಸುಗ್ಗಿನ ಮನೆಗೆ ತಗೊಬರ್ಬೇಕಾದ್ರೆ ನಾವು ಪೂಜೆ ಮಾಡ್ಕೊಂಡು ಪ್ರತಿ ವರ್ಷದಲ್ಲೂ ದಾನ ಮಾಡ್ತೀವಿ. ಪೂಜೆ ಮಾಡಿಸಿ ಸುಗ್ಗಿಯ ಸಂಭ್ರಮವನ್ನು ನಮ್ಮೂರಲ್ಲಿ ಸಂಪಳ್ಳಿ ಗ್ರಾಮ ಗ್ರಾಮದಲ್ಲಿ ಆಚರಿಸ್ತೀವಿ. ಇಷ್ಟನ್ನು ಹೇಳಿ ನಮ್ಮ ಮಾತು.
ಇದು ನಾವು ಸಂಪಳ್ಳಿ ಗ್ರಾಮದವರು. ನಾವೆಲ್ಲರೂ ಪ್ರತಿ ವರ್ಷ ನಮ್ಮ ತಾತಿರ ಕಾಲದಿಂದನೂ ಇದೊಂದು ಸುಗ್ಗಿ ಸಂಭ್ರಮ ಅಂತ ಮಾಡ್ತಾ ಇರ್ತಾರೆ. ಈಗ ಆಗಿನಿಂದ ಏನ್ ನಡ್ಸ್ಕೊಂಡ್ ಬಂದ್ರೆ ಅದನ್ನ ಈಗಿನ ಯುವ ಪೀಳಿಗೆಯವರು ನಾವು ನಡೆಸ್ತಾ ಇದ್ದೀವಿ. ಸಂಜೆಯಿಂದ ಭಜನೆ ಕಾರ್ಯಕ್ರಮ ಮಾಡ್ತೀವಿ, ಅದಾದ ನಂತರ ಈ ತರ ಪೊಂಗಲ್ ಮಾಡ್ತೀವಿ, ಅದಾದ ನಂತರ ಬೆಳಿಗ್ಗೆ ಮಹಾಮಂಗಳಾರತಿ ಮಾಡಿ ಎಲ್ರಿಗೂ ಪ್ರಸಾದ ವಿನಿಯೋಗ ಮಾಡ್ತೀವಿ. ಇದೊಂಥರ ಹಬ್ಬದಲ್ಲಿ ನಮ್ಗೆ ಇನ್ನೊಂದು ಎಕ್ಸ್ಟ್ರಾ ಹಬ್ಬ ಇದು ನಮ್ಗೆ ಸುಗ್ಗಿ ಸಂಭ್ರಮ ಅಂತ. ಪ್ರತಿಯೊಂದು ಊರಲ್ಲೂ ಇದನ್ನ ಮಾಡ್ತಾರೆ, ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ ಒಂದ್ ಕಡೆ ಸೇರಿ ಈ ತರದೊಂದು ಮಾಡೋದ್ರಿಂದ ನಮಗೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ತಿಳಿದಿರೋ ಹಂಗೆ ಆಗಿನಿಂದನೂ ಮಾಡ್ಕೊಂಡ್ ಬರ್ತಾ ಇರೋದು ಇವರೇ ಜೈರಾಮು ಅಂತ ನಮ್ ದೊಡ್ಡಪ್ಪ. ಇವ್ರು ಕೇಳೋಣ ಬನ್ನಿ, ಇವ್ರು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ದೊಡ್ಡಪ್ಪ, ಈ ಒಂದು ಆಚರಣೆ ಬಗ್ಗೆ ನಿನ್ನ ಒಪಿನಿಯನ್ ಏನ್ ಹೇಳಿ ದೊಡ್ಡಪ್ಪ?
ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷದಿಂದ ಮಾಡ್ಕೊಬತ್ತಿದ್ದೀವಿ. ಭಜನೆ ಮಾಡೋದ್ರಲ್ಲಿ ಎಲ್ಲ ಕಾರ್ಯಕ್ರಮ ಮಾಡೋಕ್ಕೆ ತುಂಬ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ, ನಮ್ಮೂರಿನಲ್ಲಿ ಇದು ನಾವು ಚಿಕ್ಕವರಾಗಿದ್ದಾಗ ಕೂಡ ಎಂಟತ್ತು ವರ್ಷದಾಗಿಂದ ಕೂಡ ಅವಾಗಿಂದ ನೋಡ್ಕೊಂಡು ಬರ್ತಾ ಇದೀವಿ. ನಮ್ಮ ಪೂರ್ವಿಕರು ಇದನ್ನ ಹಬ್ಬನ ಮಾಡ್ಕೊಂಡು ಬರ್ತಾ ಇದ್ರು. ಸಂಕ್ರಾಂತಿ ದನಗಳ ಕಿಚ್ಚಾಯಿಸೋದ್ರ ಬಗ್ಗೆ ಜೊತೆಗೆ ಇಲ್ಲಿ ಭಜನೆನೂ ಕೂಡ ಮಾಡ್ತೀವಿ. ಆಚರಿಸ್ಬೇಕು ಅಂದ್ರೆ ಹೊರಗಡೆಯಿಂದ ಕೂಡ ನಮ್ಮ ಹುಡುಗರು ಎಲ್ಲೇ ಇದ್ರೂ ಬಂದು ಇಲ್ಲಿ ಮಾ ನಿಂತ್ಕೊಂಡು ಮಾಡ್ತಾರೆ. ಇದು ಎಲ್ಲರಿಗೂ ಕೂಡ ಖುಷಿಯನ್ನ ಕೊಡ್ತದೆ ಅಂತ ನಾನು ಹೇಳ್ತೀನಿ.
ಎಲ್ಲರೂ ಬೆಂಗಳೂರಲ್ಲಿ ಇದ್ರು ಕೂಡ ಈ ಪ್ರೋಗ್ರಾಮ್ ಮಾಡಕ್ಕೆ ಅಂತ ಬಂದಿರೋದು ನನಗೆ ತುಂಬಾ ಖುಷಿ ಇದೆ.
ವೈಶಿಷ್ಟಪ್ಪ
ನಿಮ್ಗೂ ಎಲ್ಲರೂ ಖುಷಿ ಇದೆ ಅಲ್ವಾ?
ಎಲ್ಕ ನೈಂಟಿ ವರ್ಡ್ಸ್.
ಈ ರೀತಿ ಪ್ರತಿಯೊಬ್ರು ಹಳ್ಳಿಲಿ ಪ್ರತಿಯೊಬ್ರು ಸೇರಿ ಆಚರಣೆಗಳನ್ನ ಮಾಡಿ ಹಳ್ಳಿಯಿಂದನೇ ಆಚರಣೆ ಇವತ್ತು ಉಳ್ದಿರೋದು. ಹಳ್ಳಿನೇ ಫಸ್ಟು, ಹಳ್ಳಿನೇ ಲಾಸ್ಟು ಎಲ್ರಿಗೂ.
ಓಟಿ ಕುಡಿದ್ಬಿಟ್ಟು ಗಿರಿ ಹೆಂಗ.
ಪ್ರಸಾದ ಎಲ್ಲ ರೆಡಿ ಆಗಿದೆ. ನಾವಿನ್ನೂ ನಿದ್ದೆ ಮಾಡಿಲ್ಲ, ಬೆಳಗಿನ ಜಾವ ಐದು ಗಂಟೆ ಆಗ್ಬಿಟ್ಟೈತೆ. ನೋಡಿ ಎಷ್ಟು ಜನ ಇದ್ರು ಅವಾಗ. ನೋಡಿ ಕೆಲಸ ಮಾಡ್ತಾ ಇರೋದು ಇಷ್ಟೇ ಜನ, ಎಲ್ಲ ಊರಲ್ಲೂ ಸೇಮ್ ಪ್ರಾಬ್ಲಮ್.
ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆ ಮಾಡು ಮನವೇ.
ಪ್ರಸಾದ ಎಲ್ಲ ಕೊಟ್ಟು ಮುಗಿಸಿದೀವಿ. ನಿದ್ದೆ ಮಾಡಿಲ್ಲ, ಏಳುವರೆ ಎಂಟು ಗಂಟೆ ಆಗ್ಬಿಟ್ಟಿದೆ. ಸ್ವಲ್ಪ ನಿದ್ದೆ ಮಾಡಿ ಲೈಟಾಗಿ ರೆಡಿಯಾಗಿ ಬಂದ್ಬಿಡೋಣ, ಕಿಚಾಯಿಸ್ಬೇಕು ಇನ್ನೂ. ಕಾಯ್ತಾ ಇರಿ, ಬರ್ತೀನಿ. ಫೋಟೋಗೆ ಫುಲ್ ರಶ್ಶು, ಏನು ಮಾಡೋಕ್ಕಾಗಲ್ಲ, ಎತ್ತುಗಳು ಕಡಿಮೆ ಆಗ್ಬಿಟ್ಟ ಊರಲ್ಲಿ ಅಲ್ವಾ ರಾಹುಲ್? ನಮ್ಮ ರಾಹುಲ್ ಫೋಟೋ ತೆಗೆಸ್ಕೊಂಡಿಲ್ಲ.
ಬರೀ ಎರಡು ಜೊತೆ ಅಷ್ಟೇ ಎತ್ತುಗಳಿರೋದು ನಮ್ಮ ಕೆರೆಯಲ್ಲಿ.
ಬನ್ನಿ ಕಿಚಾಯಿಸ ಹತ್ರ ಹೋಗೋಣ, ಟೈಮ್ ಆಗ್ಬಿಟ್ಟೈತೆ. ಹೆಂಗ್ ಕಿಚಾಯಿಸ್ತಾರೆ ತೋರಿಸ್ತೀನಿ ಬನ್ನಿ. ತಯಾರಿ ನಡೀತಾ ಇದೆ, ಇವರೇ ಉಸ್ತುವಾರಿ ನಮ್ ಕಿಚಾಯಿಸಕ್ಕೆ.
ನಿನ್ ನಿನ್ನ ಹೆಸರೇನೋ?
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ನಮ್ಮೂರು ಬಸವ ಇದೇನೆ ತಯಾರಾಗಿದೆ, ಸಕ್ಕತ್ತಾಗಿ ನೆಗೀತೆ ಪ್ರತಿ ವರ್ಷ ಕೂಡ. ಈ ವರ್ಷ ನೋಡಿ ಮಸ್ತಾಗಿರುತ್ತೆ ಮಾತ್ರ. ನಮ್ಮೂರ್ ಜನ ಫುಲ್ಲು ಕಾಯ್ತಾ ಇದ್ದಾರೆ. ಪರವಾಗಿಲ್ಲ, ಜನ ಸಾಗರ ಸೇರಿದೆ.
ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ಏ, ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ.
ನಮ್ಮ ಬಸವಪ್ಪ ಮಾತ್ರ ಸಕ್ಕತ್ತಾಗೋಯ್ತು, ಮೈ ಜುಮ್ ಅನ್ಬಿಡ್ತು ಹಂಗೆ. ಸಕ್ಕತ್ತಾಗಿರುತ್ತೆ ಬಿಡು. ನಮ್ಮ ಬಸವಪ್ಪನ ನಿಜವಾಗ್ಲೂ ಮೈ ಜುಮ್ ಅನ್ಬಿಡ್ತು, ಸಕ್ಕತ್ತಾಗಿತ್ತು ಬಿಡು.
ಆಲ್ಮೋಸ್ಟ್ ಕಿಚಾಯಿಸೋದೆಲ್ಲ ಮುಗೀತು. ಕಿಚಾಯಿಸಿದ್ಮೇಲೆ ಆ ಬೂದಿನ ತಗೊಂಡೋಗ್ತಾರೆ, ಎಲ್ಲರೂ ಹಣೆಗಿಚ್ಕೊಂತಾರೆ. ಮನೋಜ, ಹೆಂಗಿತ್ತು ನಮ್ಮೂರು ಕಿಚಾಯಿಸೋದು?
ಇರ್ಲ, ಇರು, ಆಫ್ ಮಾಡ, ಇರು, ಆಫ್ ಮಾಡ, ಇರು, ಆಫ್ ಮಾಡ.
ಹೆಂಗಿತ್ತು ನಮ್ಮೂರು ಕಿಚಾಯಿಸಿದ್ದು?
ನೀನ್ ನೋಡಿದಿ ಮಗ, ನನ್ನ ಫ್ರೆಂಡ್ಸ್ಗಳಿಗೆ ಹೇಳ್ತೀನಿ, ಇವತ್ತು ದನಗಳಲ್ಲಿ ನಮ್ಮ ಬಸಪ್ಪ ಅಂತ ಹೋಗಿದ್ದು ಅದ್ದೂರಿಯಾಗಿ ಹೋಗೈತೆ. ವಿಡಿಯೋ ವಿಡಿಯೋದಲ್ಲಿ ಇರೋ ವಿಡಿಯೋದಲ್ಲಿ ಇರುತ್ತೆ ನೋಡಿ.
ಮೈ ಜುಮ್ ಅಂತ ಇತ್ತು.
ನಮ್ಗೆ ಎರಡು ಕ್ಷಣ ಮೈ ಜುಮ್ ಜುಮ್ ಅನ್ಸ್ ಜುಮ್ ಜುಮ್ ಅನ್ಸೈತೆ. ನಿಮ್ಗೂನು ಅದನ್ನ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಮೈ ಜುಮ್ ಅಂದೇ ಅನ್ಸುತ್ತೆ.
ಈ ವಿಡಿಯೋ ಫುಲ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಕೊಟ್ಟು, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.